ಸೂಕ್ತ ಸ್ಥಾನಮಾನ ಕೊಟ್ಟರೆ ಬಿಜೆಪಿಗೆ ಬೆಂಬಲ, ಕೆಆರ್ಪಿ ಮುಖಂಡ ಸಿಎಂ ಹಿರೇಮಠ. ಈಗಾಗಲೇ ನಮ್ಮ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕ ಹಾಗೂ ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಬಿಜೆಪಿ ಜೊತೆ ತಮ್ಮ ಪಕ್ಷವನ್ನು ಅಧಿಕೃತವಾಗಿ ವಿಲೀನಗೊಳಿಸಿದ್ದು, ಕುಷ್ಟಗಿಯಲ್ಲಿ ನಮ್ಮ ಕಾರ್ಯಕರ್ತರು ಹಾಗೂ ಮುಖಂಡರ ರಾಜಕೀಯ ಸ್ಥಿತಿ ಅತಂತ್ರವಾಗಿದ್ದು, ಬಿಜೆಪಿ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ನೀಡಿದಲ್ಲಿ ಬಿಜೆಪಿಗೆ ಬೆಂಬಲಿಸಿ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯ ಗೆಲುವಿಗೆ ಪ್ರಾಮಾಣಿಕವಾಗಿ ಶ್ರಮಿಸಲಾಗುವುದು ಅಂತ ಕೆಆರ್ಪಿ ಮುಖಂಡ ಸಿಎಂ ಹಿರೇಮಠ ಹೇಳಿದರು. ತಮ್ಮ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕೆಆರ್ಪಿ ಜನಾರ್ದನ ರೆಡ್ಡಿ, ಬಿಜೆಪಿ ಜೊತೆ ವಿಲೀನಗೊಂಡಿದ್ದು ನನ್ನನ್ನು ಸಹ ಕರೆಸಿದ್ರು, ಬೆಂಗಳೂರಿಗೆ ಕರೆದಿದ್ರು. ನಾನು ಹಾಗೂ ನನ್ನ ಬೆಂಬಲಿಗರು ಇನ್ನೂ ಬಿಜೆಪಿ ಸೇರ್ಪಡೆಗೊಂಡಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೇರೆ ಬೇರೆ ಪಕ್ಷಗಳನ್ನು ತೊರೆದು ಕೆಆರ್ಪಿ ಪಕ್ಷ ಸೇರ್ಪಡೆಗೊಂಡು ಕಾರ್ಯಕರ್ತರು ಶ್ರಮಿಸಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ನೋವಾಗಿದ್ದು ರಾಜಕೀಯ ಸ್ಥಿತಿ ಅತಂತ್ರವಾಗಿದೆ. ಹೀಗಾದರೆ ಕಾರ್ಯಕರ್ತರ ಮುಂದಿನ ನಡೆ ಏನು? ಈಗಾಗಲೇ ಕುಷ್ಟಗಿ ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕ ದೊಡ್ಡನಗೌಡರು ಆಯ್ಕೆಯಾಗಿದ್ದಾರೆ. ಲೋಕಸಭಾ ಚುನಾವಣೆಯ ಗೆಲುವಿನ ಉಸ್ತುವಾರಿಯನ್ನ ಜನಾರ್ದನ ರೆಡ್ಡಿ ಅವರು ವಹಿಸಿಕೊಂಡಿರೋದು ಮೇಲ್ನೋಟಕ್ಕೆ ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ನಮ್ಮ ಕಾರ್ಯಕರ್ತರನ್ನ ಗಮನದಲ್ಲಿಟ್ಟುಕೊಂಡು ಬಿಜೆಪಿಯಲ್ಲಿ ಸೂಕ್ತ ಸ್ಥಾನಮಾನ ಕೊಟ್ಟರೆ ಮಾತ್ರ ನಾವು ಬೆಂಬಲ ಕೊಡ್ತೇವೆ. ಈ ಬಗ್ಗೆ ಶಾಸಕ ದೊಡ್ಡನಗೌಡರು ಸಹ ಇದರ ಬಗ್ಗೆ ಆಲೋಚಿಸಿ ಸ್ಥಾನಮಾನ ನೀಡುವ ಕುರಿತು ನಿರ್ಣಯ ಕೈಗೊಳ್ಳಿ. ಹಳೆ ಕಾರ್ಯಕರ್ತರು ಜೆಡಿಎಸ್ ಹೋಗೋಣ ಎಂದರು, ನಾನು ಬೇಡ ಎಂದಿದ್ದೇನೆ. ಬೇರೆ ಪಕ್ಷ ಬಿಟ್ಟು ಬಂದಿರೋದಾಗಿ ಕಾರ್ಯಕರ್ತರಿಗೆ ನೋವಾಗಿದೆ. ಈಗಾಗಲೇ ಕೊಪ್ಪಳ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯಾಗಿ ಕೆ ಬಸವರಾಜ ಅಧಿಕೃತವಾಗಿದ್ದು ಅವರ ಗೆಲುವಿಗೆ ಪ್ರಾಮಾಣಿಕವಾಗಿ ದುಡಿತೇವೆ. ಇಲ್ಲದಿದ್ದಲ್ಲಿ ಕಾರ್ಯಕರ್ತರ ಸಲಹೆಯಂತೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವ ನಿರ್ಣಯ ಕೈಗೊಳ್ಳಲು ಆಲೋಚಿಸಲಾಗುತ್ತಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಿವಶಂಕರಪ್ಪ ಕುರಿ, ವೀರೇಶ ಹಿರೇಮಠ, ಶಶಿಧರ ಮುದೇನೂರು, ವೀರೇಶ ನಂದಿಹಾಳ, ಹೊನ್ನಪ್ಪ ಶಾಖಾಪುರ, ಪ್ರಮೋದ ಹನುಮನಾಳ, ಪುಟ್ಟರಾಜ ತಾವರಗೇರ, ಧನಶ್ರೀ ಮೇಣದಾಳ, ಶ್ಯಾಮಸುಂದರ ತಾವರಗೇರ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಕಾರ್ಯಕರ್ತರ ಅಸಮಾಧಾನ, ಪೂರ್ಣ ಅಸಮಾಧಾನ ಆಗ್ಯಾರ.
ಏಕಪಕ್ಷೀಯ. ಹ್ಞೂ ಅಸಮಾಧಾನ ಇದೆ.
ಅದಕ್ಕೆ ಮೊದಲನೇದಾಗಿ ನಮ್ಮ ತಾಲೂಕಿಗೆ ಗೌರವನೂ ಕೊಟ್ಟಿಲ್ಲ ಅವರು. ಚುನಾವಣೆಯಲ್ಲಿನೂ ಬಂದಿಲ್ಲ, ಈಗನೂ ಇಲ್ಲ. ನಮ್ಗೇನು ನಾವು ಕಾರ್ಯಕರ್ತರು ಹೌದಾ ಅಲ್ಲ, ನಾವು ಬೇರೆ ಬೇರೆ ಪಕ್ಷದಿಂದ ಬಿಟ್ಟು ಹೊಸ ಪಕ್ಷ ಅಂತೇಳಿ ಇಲ್ಲಿ ಬಂದು ಸೇರ್ಪಡೆ ಆಗಿ ಗೌರವ ಕೊಟ್ಟು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಇರ್ತಕ್ಕಂಥ ಗೌರವಕ್ಕೆ ನಾವು ಅಲ್ಲಿ ಬಂದಿವಿ. ಆದ್ರೆ ನಮ್ಮನ್ನು ಅವ್ರು ಪೂರ್ತಿ ಅತಿ ಕನಿಷ್ಠವಾಗಿ ಕಂಡಿರೋದ್ರಿಂದ ನಮಗೆ ನೋವಾಗಿದೆ ಅಂತಲೂ ಇವತ್ತಿನ ಸಭೆಯಲ್ಲಿ ವ್ಯಕ್ತಪಡಿಸ್ಯಾರ ಮತ್ತು ಫೋನ್ ಮುಖಾಂತರ ತಿಳಿಸಿದ್ದಾರೆ.
ಏಕಪಕ್ಷೀಯ. ಹ್ಞೂ
ಫೋನ್ ಮುಖಾಂತರ ಹೇಳಿದ್ದಲ್ದನ್ನ ನಾವು ಬರೋದಿಲ್ಲ ಸಭೆಗಂತಲೂ ಸಹಿತ ಹೇಳಿದ್ದಾರೆ.
ಹ್ಞೂ
ಅವ್ರಿಗೆ ಕುಸ್ತಿ ಗಿಸ್ತಿಯಲ್ಲೇ ಏನಾದರೂ ಬರೋದು ವಿಚಾರ ಏನಾದರೂ?
ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಬಂದು ಸಭೆ ನಿಮ್ಮನ್ನೆಲ್ಲರನ್ನೂ ಸೇರ್ಪಡೆ ಮಾಡಿಸಿ ಬರ್ತೀನಿ ಮತ್ತು ನಾವು ನೀವು ಸೇರ್ಪಡೆ ಆದ ನಂತರ ಚುನಾವಣೆಗೆ ನನ್ನ ಜೊತೆಲಿಂದ ಕರ್ಕೊಂಡು ಅಡ್ಡಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಯಾವ ವಿಷಯಗಳು ಇಲ್ಲ. ಅವ್ರನ್ನ ಆಯ್ಕೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅವರು ಈಗಾಗಲೇ ಸನ್ಮಾನ್ಯ ಶಾಸಕರು ಮತ್ತು ಮಹೇಶ್ ಅವರು ಅವರೆಲ್ಲರೂ ಬಂದು ನನಗೆ ಇದನ್ನ ಬರ್ರಿ ಏನಂದ್ರು, ನಾವು ಜನಾರ್ದನ್ ರೆಡ್ಡಿ ಅವರು ನಿಮಗೆ ಫೋನ್ ಮಾಡಿ ಅವತ್ತಿನ ದಿವಸ ಈ ಸಭೆ ಕರೆಸ್ತಾರೆ ಅಂತೇಳಿ ಬಂದಾಗ ನಾನು ಮನೆಗೆ ಬಂದಾಗೂ ಈ ಮಾತನ್ನು ಹೇಳಿದ್ದೀನಿ.
ಭೇಟಿಯಾಗಿಲ್ಲ.
ಅವ್ರನ್ನ ಮಾತು ಬರಲಿ, ಅವತ್ತಿನ ದಿವಸ ನಮ್ಮ ಕಾರ್ಯಕರ್ತರನ್ನ ಸೇರ್ಪಡೆ ಮಾಡಿಸ್ತೀವಿ, ನಾನು ಅದಕ್ಕಿಂತ ಮುಂಚೆ ಒಂದು ಸಭೆ ಮಾಡ್ತೀನಿ, ಆನಂತರ ನಾನು ನಿರ್ಣಯ ಹೇಳ್ತೀನಿ ಅಂತ ಹೇಳಿದ್ದೇನೆ.
ಅವ್ರಿಗೆ ಅವ್ರಿಗೆ ಹ್ಞೂ
ಈಗ ನಾವು ಅವ್ರಿಗೆ ಇನ್ನೂ ತಿಳಿಸಿಲ್ಲ.
ಅವ್ರಿಗೆ ತಿಳಿಸಿರ ಅವ್ರು.
ಇವತ್ತು ನಾವು ಸಭೆ ಮಾಡೀನಿ, ಇನ್ಮೇಲೆ ಅದು ನಿಮ್ಮ ಮುಖಾಂತರ ತಿಳಿಸ್ತದೆ. ನಾನು ವೈಯಕ್ತಿಕವಾಗಿ ಹೇಳ್ತೀನಿ.
ಅಲ್ಲ.
ವೈಯಕ್ತಿಕ ನಮ್ಮ ಶರಣಪ್ಪ ವಕೀಲರ ಮೇಲೆ ನನಗೆ ಭಾಳ ಅಪಾರ ಗೌರವ ಐತೆ. ಅದ್ರ ಬಗ್ಗೆ ನಾನು ನಮ್ಮ ನಮ್ಮ ಇಚ್ಛೆ ಬಂದಾಗ ಸೇರ್ಪಡೆ ಆಗಲಿಲ್ಲ ಅಂದ್ರೂ ಸಹಿತ ನಾವು ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಾನೇನು ಸ್ವತಂತ್ರ ಅಭ್ಯರ್ಥಿ ಆಗದಿದ್ರೆ ನನ್ನ ಕಾರ್ಯ ಸೂಕ್ತವಾಗಿ ನಮ್ಮ ಕಾರ್ಯಕರ್ತರನ್ನೆಲ್ಲರನ್ನು ಸೇರ್ಪಡೆ ಮಾಡಿಸ್ಕೊಂಡ್ರೆ ನಾವು ಖಂಡಿತವಾಗಿ ಎಲ್ಲರೂ ಬಿ ಜೆ ಪಿ ಮಾಡ್ತೀವಿ. ಇಲ್ಲ ಅಂದ್ರೂ ಸಹಿತ ನಾನು ವೈಯಕ್ತಿಕವಾಗಿ ನಾನು ಬಿ ಜೆ ಪಿಗೆ ಮಾಡ್ತೀನಿ. ಯಾಕಂದ್ರೆ ನಮ್ಮ ತಾಲೂಕಿಗೆ ಒಂದು ಸ್ಥಾನಮಾನ ಸಿಗ್ತದೆ. ನಾನು ವೈಯಕ್ತಿಕವಾಗಿ ಮೊದಲಿಂದ ಅವ್ರ ಗೌರವ ಇದೆ. ಅದ್ರ ಬಗ್ಗೆ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ. ನಮ್ಮ ಕಾರ್ಯಕರ್ತರು ಎಲ್ಲರೂ ಗೌರವ ಕೊಟ್ಟರೆ ಎಲ್ಲರೂ ಸೇರಿ ಮಾಡ್ತಾರೆ. ಇದು ಅವ್ರಿಗೆ ಬಿಟ್ಟದ್ದು, ಉಪಯೋಗಿಸ್ಕೊಳ್ಳೋದು ಬಿಡೋದು.